ಎಲ್ಲರಿಗೂ ನಮಸ್ಕಾರ, welcome back to my channel. ಈಗಾಗಲೇ ನನ್ನ ಚಾನಲಲ್ಲಿ ಕೈಮಾ ಸಾರು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಕೈಮಾ ಸಾರು ಯಾವಾಗಲೂ ತಿಂದು ತಿಂದು ನಿಮಗೆ ಬೋರ್ ಆಗಿದೆ ಅಂದರೆ ಈ ರೆಸಿಪಿ ಟ್ರೈ ಮಾಡಿ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು ಬಂದು ಕೈಮಾ ವಡೆ ರೆಸಿಪಿ. ಸೊ ಲೇಟ್ ಮಾಡ್ದಿರಾ ಶುರು ಮಾಡೋಣ. ಫಸ್ಟು ಒಂದು ಬಾಣಲಿಗೆ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಒಂಚೂರು ಮಟನ್ ಮಸಾಲ. ಆ್ಯಂಡ್ ನಾನಿಲ್ಲಿ ಶಕ್ತಿ ಮಟನ್ ಮಸಾಲ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದು ನೀವು ಯೂಸ್ ಮಾಡ್ಬೋದು. ಅದಾದಮೇಲೆ ಖಾರ ಪುಡಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಖಾರ ಪುಡಿ ಸ್ವಲ್ಪ, ಆಮೇಲೆ ನೆಕ್ಸ್ಟು ಉಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಬಿಟ್ಟು ನೆಕ್ಸ್ಟು ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾನು ರಫ್ ಆಗಿ ಗ್ರೈಂಡ್ ಮಾಡ್ಕೊಂಡಿರೋವಂಥ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಫೈನ್ ಆಗಿರೋವಂಥ ಪೌಡರ್ ಇದ್ದರೆ ಅದೇ ಯೂಸ್ ಮಾಡ್ಬೋದು ನೀವು. ಸೊ ಪೆಪ್ಪರ್ ಪೌಡರ್ ಆದಮೇಲೆ ಒಂದು 8ರಿಂದ 10 ಕರಿಬೇವಿನ ಎಲೆಗಳು ತಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೈಮಾಗಂತ ಒಡ್ಸ್ಕೊಂಬಂದಿರೋ ಮಟನ್ನ ನಾವು ಒಂದು ಚಿಕ್ಕ ಜಾರ್ ತಗೊಂಡು ಅದರಲ್ಲಿ ಒಂದು ಸತಿ ಮಿಕ್ಸಿದಲ್ಲಿ ಆಡಿಸ್ಕೊಬೇಕು. ಏನಕ್ಕೆ ಈ ರೀತಿ ಮಾಡಬೇಕು ಅಂದರೆ, ನಮಗೆ ಕೈಮಾ ವಡೆ ತಟ್ಟುತ್ತೀವಲ್ವ, ಸೊ ಅದು ತಟ್ಟಕ್ಕೆ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳಕ್ಕೆ ನಮಗೆ ಈ ರೀತಿ ಮಾಡೋದು ತುಂಬಾ ಅವಶ್ಯಕತೆ ಇದೆ. ಸೊ ಆ ಟೆಕ್ಸ್ಚರ್ ಬರಬೇಕಂದ್ರೆ ಒಂದು ಸತಿ ಮಿಕ್ಸಿದಲ್ಲಿ ನಾವು ಗ್ರೈಂಡ್ ಮಾಡ್ಕೊಳೋದು ತುಂಬಾ ಮುಖ್ಯ. ಸೊ ಎಷ್ಟು ಮಟನ್ ಇದೆಯೋ ಕೈಮಾ ಮಟನ್ನು ಅದನ್ನು ಈ ರೀತಿ ನಾವು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಮಿಕ್ಸ್ ಮಾಡಬೇಕು ಮಸಾಲೆ ಜೊತೆ. ಆವಾಗಲೇ ಅದು ಚೆನ್ನಾಗಿ ಮಸಾಲೆ ಹಿಡಿಯೋಕ್ಕೆ ಸಾಧ್ಯವಾಗೋದು. ಆ್ಯಂಡ್ ನಿಮಗೆ ಕೈಮಾ ಸಾರು ನೋಡೋದಾದರೆ ಅದು ಒಂಚೂರು ಸ್ಟೆಪ್ಸ್ ಸ್ವಲ್ಪ ಜಾಸ್ತಿ ಇದೆ. ಬಟ್ ಕೈಮಾ ವಡೆಗೆ ನೀವು ಬರೀ ನಾನೇನು ತೋರಿಸ್ತೀನೋ ಇಷ್ಟು ಕಮ್ಮಿ ಸ್ಟೆಪ್ಸಲ್ಲೇ ಆರಾಮಾಗಿ ನೀವು ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಇದು ಮಾಡೋಕ್ಕೆ ಜಾಸ್ತಿ ಟೈಮ್ ಕೂಡ ತಗೊಳಲ್ಲ, ಒಂದು 15 ಮಿನಿಟ್ಸ್ ಒಳಗೇನೆ ಆರಾಮಾಗಿ ಮಾಡ್ಬೋದು ಅಂತ ಹೇಳ್ಬೋದು. ಈಗ ಎಲ್ಲ ಮಿಕ್ಸ್ ಮಾಡಿದಾಯಿತು. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್ ಏನು ತೋರಿಸ್ತೀನಲ್ವ, ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಸಿಟ್ಟು ಆ್ಯಡ್ ಮಾಡಿದ್ರೆ ಇನ್ನೂ ಆ ವಡೆ ತಟ್ಟುತ್ತೀವಲ್ವ, ಅದು ಇನ್ನೂ ಚೆನ್ನಾಗೆಲ್ಲ ಹಿಡ್ಕೊಂಡು ಆ ಕ್ರಿಸ್ಪ್ನೆಸ್ ನಿಮಗೆ ಫೀಲ್ ಆಗುತ್ತೆ ತಿನ್ನೋವಾಗ. ಇದು ನಿಮ್ಗೆ ಇಷ್ಟ ಇದ್ದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಈಗ ಎಲ್ಲ ಆಯಿತು. ಈಗ ನಾವು ಇದನ್ನು ಫ್ರೈ ಮಾಡೋಣ. ಆ್ಯಂಡ್ ಇದಕ್ಕೆ ನಾನು ಒಂದು ಚಿಕ್ಕದಾಗಿರೋವಂಥ ತವಾ ರೀತಿ ಇರೋವಂಥದ್ದು ತಗೊಂಡಿದ್ದೀನಿ. ಸೊ ಇದಕ್ಕೆ ಆಯಿಲ್ ಆ್ಯಡ್ ಮಾಡಿಬಿಡೋಣ. ಎಣ್ಣೆ ಕಾಯೋಷ್ಟರಲ್ಲಿ ನಾವೀಗ ಇದು ವಡೆಗೆ ಏನು ಬೇಕೋ ಆ ವಡೆ ರೀತಿ ತಟ್ಕೊಳೋಣ, ಆಗ ಈಸಿ ಆಗುತ್ತೆ. ಅಷ್ಟರಲ್ಲಿ ಎಣ್ಣೆ ಕೂಡ ಕಾಯ್ದಿರುತ್ತೆ. ಸೊ ವಡೆಗೆ ರೌಂಡ್ ಮಾಡಿ ಕ್ಲೀನಾಗಿ ವಡೆ ಶೇಪ್, ಮಾಮೂಲಿ ವಡೆ ಮಾಡ್ತೀವಲ್ವ ಅದೇ ರೀತಿಯಲ್ಲಿ ತಟ್ಕೊಳ್ಬೇಕು. ಆ್ಯಂಡ್ ನೀವು ಎಷ್ಟೇ ಸೈಜ್ ಮಾಡಿ ಹಾಕಿದ್ರೂ ಅದು ಎಣ್ಣೆದಲ್ಲಿ ಕ್ಲೀನಾಗಿ ಫ್ರೈ ಆದಮೇಲೆ ಸೈಜ್ ಎಲ್ಲ ಸ್ವಲ್ಪ ಚಿಕ್ಕದಾಗ್ಬಿಡುತ್ತೆ, ಬೇಕಾದರೆ ನೀವೇ ನೋಡ್ಬೋದು. ಸೊ ಈಗ ಎಣ್ಣೆ ಕಾಯ್ದಿದೆ. ಇದಕ್ಕೆ ಬಂದು ನಾನು ಇಷ್ಟಿಷ್ಟು ಸೈಜಲ್ಲಿ ಹಾಕ್ತಾ ಇದ್ದೀನಿ. ನೀವೇ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತೀರಾ ಇಷ್ಟು ದೊಡ್ಡ ಸೈಜ್ ಇರೋವಂಥ ಕೈಮಾ ವಡೆ ಮುಂದೆ ಫ್ರೈ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತ.
ಎಲ್ಲ ಚೆನ್ನಾಗಿ ಒಂದು ಸೈಡ್ ಬೆಂದ ಮೇಲೆ ನೀವು ಅದನ್ನು ಎಲ್ಲ ಉಲ್ಟಾ ಮಾಡಬೇಕು. ನಿಮಗೆ ಎಷ್ಟು ಬೇಕೋ, ಡೀಪ್ ಫ್ರೈ ಬೇಕಂದರೆ ಡೀಪ್ ಫ್ರೈ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಫ್ರೈ ಮಾಡ್ಕೊಬೋದು. ತುಂಬಾ ಚೆನ್ನಾಗಿ ಇರುತ್ತೆ ಇದು ತಿನ್ನೋಕ್ಕೆ. ನೀವು ಒಂದು ಸತಿ ಟ್ರೈ ಮಾಡಿದ್ರೆ ನೆಕ್ಸ್ಟ್ ಸಾರಿ ನೀವು ಖಂಡಿತವಾಗ್ಲೂ ಈ ರೆಸಿಪಿನಂತೂ ಟ್ರೈ ಮಾಡೇ ಮಾಡ್ತೀರಾ. ಎಲ್ಲರೂ ಯಾರು ಮಟನ್ ತಿನ್ನೋಲ್ಲೋ ಅವ್ರು ಕೂಡ ಇಷ್ಟಪಟ್ಟು ತಿನ್ನೋ ರೀತಿ ಇರುವಂಥ ಒಂದು ರೆಸಿಪಿ. ತುಂಬಾ ಸಿಂಪಲಾಗಿ ಮಾಡ್ಬೋದು, ತುಂಬಾ ಬೇಗ ಮಾಡ್ಬೋದು. ಸೊ ನೋಡ್ಬೋದು, ಸ್ಟಾರ್ಟಿಂಗಲ್ಲಿ ಎಷ್ಟು ದೊಡ್ಡ ದೊಡ್ಡದಾಗಿತ್ತು, ಈಗ ಎಷ್ಟು ಚಿಕ್ಕ ಸೈಜ್ ಆಗಿದೆ ಅಂತ. ಸೊ ನೀವೆಷ್ಟೇ ದೊಡ್ಡ ಸೈಜ್ ಹಾಕಿದ್ರೂ ಅದು ಸ್ವಲ್ಪ ಚಿಕ್ಕ ಸೈಜ್ ಆಗೋಗುತ್ತೆ. ಸೊ ಫೈನಲಿ ಕೈಮಾ ವಡೆ ರೆಡಿ ಆಗಿದೆ. ಆ್ಯಂಡ್ ಇದಂತೂ ಸೂಪರ್ ಟೇಸ್ಟಿಯಾಗಿ ಅನಿಸ್ತಾ ಇದೆ. ನೋಡ್ತಾ ಇದ್ರೇ ಈಗಲೇ ತಿನ್ನಬೇಕು ಅನಿಸುತ್ತೆ. ಸೊ ನೀವು ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನಿಮ್ಮ ಮನೇಲಿ ಈ ರೆಸಿಪಿ ಟ್ರೈ ಮಾಡಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸೋದಂತೂ ಮರಿಬೇಡಿ. ಹೇಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಏನು ಅಂತ. ಸೊ ತುಂಬಾ ಬೇಗ ಮಾಡುವಂಥ ಒಂದು ರೆಸಿಪಿ, ತುಂಬಾ ಟೇಸ್ಟಿ ಆಗಿರುವಂಥ ರೆಸಿಪಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಿದೆ ನಿಮಗೆ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.